ನಮಸ್ಕಾರ ಗೆಳೆಯರೇ, ಇಷ್ಟು ವರ್ಷ ನಡೆದ ಬಿಗ್ ಬಾಸ್ ನಲ್ಲಿ ನಡೆಯದಂತೆ ಸೀಸನ್ 10 ಬಿಗ್ ಬಾಸ್ ಎಲ್ಲರ ಗಮನವನ್ನು ಸೆಳೆಯುತ್ತಿದೆ. ಏಕೆಂದರೆ ಸೀಸನ್ 10ರಲ್ಲಿ ತುಂಬಾ ಡ್ರಾಮಾಗಳು ನಡೆಯುತ್ತಿದೆ. ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ವಾರ ಬಿಗ್ ಬಾಸ್ ಕಳಪೆಯನ್ನು ಯಾರಿಗೆ ನೀಡಬೇಕು ಎಂದು ಕೇಳಿದಾಗ ಡ್ರೋನ್ ಪ್ರತಾಪ್ ಅವರಿಗೆ ಹೆಚ್ಚು ಮತಗಳು ಬರುತ್ತದೆ. ಎಲ್ಲರೂ ಪ್ರತಾಪ್ ಅವರು ಮೊದಲಿನಿಂದಲೂ ಚೆನ್ನಾಗಿ ಹಾಡಿಕೊಂಡು ಬಂದಿಲ್ಲ ಎಂದು ಹೇಳುತ್ತಾರೆ. ಪ್ರತಾಪ್ ಅವರು ಸಿಂಪತಿ ಬರುವಂತೆ ಆಟ ಆಡುತ್ತಿದ್ದಾರೆ ಎಂದು ಹೇಳುತ್ತಾರೆ. ಎಲ್ಲರೂ ಹಳೆಯ ಆಟಗಳ ಬಗ್ಗೆ ಮತ್ತು ಈಗ ಆಡುವ ರೀತಿಯ ಬಗ್ಗೆ ಎಲ್ಲ ಹೇಳುತ್ತಾರೆ. ಆದರೆ ಸಂಗೀತ ಒಬ್ಬರು ಮಾತ್ರ ಅವರಿಗೆ ಸಹಾಯ ಮಾಡಿಕೊಂಡು ಬಂದಿದ್ದಾರೆ. ಪ್ರತಾಪ ಅವರಿಗೆ ಯಾವಾಗಲೂ ಸಹಾಯಕ್ಕೆ ನಿಲ್ಲುವುದು ಸಂಗೀತ ಒಬ್ಬರೇ. ಎಲ್ಲರೂ ನೀಡಿದ ಮತಗಳ ಕಾರಣ ಪ್ರತಾಪ್ ಅವರಿಗೆ ಕಳಪೆ ಕೊಡಲಾಗುತ್ತದೆ. ಕಳಪೆ ಕೊಟ್ಟ ನಂತರ ಪ್ರತಾಪ್ ಅವರು ಅಳುತ್ತಾ ಸಂಗೀತ ಅವರ ಸಹಾಯವನ್ನು ನೆನೆಯುತ್ತಾರೆ. ಆಗ ಸಂಗೀತ ಅವರು ಅಳುತ್ತಾ ಹೇಳುತ್ತಾರೆ, ನನ್ನ ಜೊತೆ ಇದ್ದವರೆಲ್ಲ ಜೈಲಿಗೆ ಹೋಗಬೇಕು ಎಂದು. ಗೆಳೆಯರೇ, ನಿಮ್ಮ ಪ್ರಕಾರ ಪ್ರತಾಪ್ ಅವರು ಚೆನ್ನಾಗಿ ಆಟ ಆಡುತ್ತಿಲ್ಲವೇ ಆಡುತ್ತಿದ್ದಾರೆ? ಕಾಮೆಂಟ್ ಮಾಡಿ. ಪ್ರತಾಪ್ ಅವರಿಗೆ ಯಾವಾಗ ಸಹಾಯ ಮಾಡೋದು ಸಂಗೀತ ಅವರು ಜೈಲಿಗೆ ಹೋದಾಗ ಅಳುತ್ತಾರೆ. ಮತ್ತು ಸಂಗೀತ ಅವರು ಮನೆಯವರೊಡನೆ ಜಗಳ ಕೂಡ ಆಡುತ್ತಾರೆ. ಡ್ರೋನ್ ಪ್ರತಾಪ್ ಗೋಸ್ಕರ ಮನೆಯವರ ವಿರುದ್ಧ ಕಟ್ಟಿಕೊಳ್ಳುತ್ತಾರೆ. ಕೆಲವರು ಪ್ರತಾಪ್ ಮತ್ತು ಸಂಗೀತ ಇಬ್ಬರೂ ನಾಟಕ ಆಡುತ್ತಿದ್ದಾರೆ ಎಂದು ಹೇಳುತ್ತಾರೆ. ಅದು ಹೇಗೆ ಎಂದರೆ ಅವರಿಗೆ ಕಣ್ಣಿನ ತೊಂದರೆಯಾದಾಗ ಇಬ್ಬರು ಹೊರಗಡೆ ಹೋಗಿದ್ದರಲ್ಲ, ಜನಗಳ ಪ್ರತಿಕ್ರಿಯೆಯನ್ನು ತಿಳಿದುಕೊಂಡು ಇಬ್ಬರು ಒಂದಾಗಿ ಆಡುತ್ತಿದ್ದಾರೆ ಎಂದು ಹೇಳುತ್ತಾರೆ. ಗೆಳೆಯರೇ, ನಿಮ್ಮ ಪ್ರಕಾರ ಇಬ್ಬರು ಒಂದು ನಾಟಕ ಆಡುತ್ತಿದ್ದಾರೆ ಅಥವಾ ನಿಜವಾಗಿಯೂ ಅವರ ಇರುವುದು ಹಾಗೆಯೇ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಗೆಳೆಯರೇ.